ನಿರೀಕ್ಷೆ ಏನಿಲ್ಲ. ಈ ಬಾರಿ ನಾವು ಮಂಗಳೂರಿನಲ್ಲಿ ಏನು 33 ವರ್ಷದ ಒಂದು ಸೋಲಿನ ಸರಪಳಿಯನ್ನು ನಾವು ಖಂಡಿತ ಈ ಸಾರಿ ಕಾಂಗ್ರೆಸ್ ಪಕ್ಷ ಗೆಲ್ಲುವ ಮೂಲಕ ಇದನ್ನು ಮುರಿಲಿಕ್ಕಿದೆ ಅನ್ನೋ ಮಾತನ್ನು ಹೇಳಿಕ್ಕೆ.
ಎಷ್ಟು ಅಂತರಗಳಿಂದ, ಎಷ್ಟು ಅಂತರಗಳನ್ನು?
ನೋಡಿ, ಅಂತರ ಅಂತ ಹೇಳಿದ್ರೆ ನಾವು ಬೇರೆಯವರಾಗಿ ಸುಮ್ಮನೆ ಮಾತನಾಡೋರಲ್ಲ. ಅವ್ರು ಹೇಳ್ತಾರೆ, ಇವತ್ತಿಗೆಲ್ಲ ಇದು ಮಾಡಿದ್ರು, 3 ಲಕ್ಷ 4 ಲಕ್ಷ ಅಂತ ಹೇಳ್ತಾ ಇದ್ರು. ಈ ತರದ ಒಂದು ಅಂಕಿಅಂಶಗಳನ್ನು ನಾವು ಮುಂದೆ ಇಡೋದಿಲ್ಲ. ಜನರಲ್ಲಿ ನಾವು ಏನು ಯಾವ ರೀತಿಯ ಸಂಪರ್ಕಗಳನ್ನು ಸಾಧಿಸಿದ್ದೇವೆ, ಯಾವ ರೀತಿಯಲ್ಲಿ ಕೆಲಸಗಳು ಆಗ್ತಾ ಇದೆ, ಇದರ ಆಧಾರದಲ್ಲಿ ಹೇಳಬೇಕಾದ್ರೆ ನಾವು ಕನಿಷ್ಠ 1 ಲಕ್ಷಕ್ಕಿಂತಲೂ ಹೆಚ್ಚಿನ ಮತಗಳಿಂದ ಈ ಬಾರಿ ನಾವು ವಿಜಯ ಸಾಧಿಸಿದ್ದೇವೆ.
ಸುಳ್ಯ ಗ್ರಾಮೀಣ ಪ್ರದೇಶ ಮತ್ತು ಕೃಷಿಕ ಪ್ರದೇಶ, ಇಲ್ಲಿ ಕೃಷಿಕರಿಗೆ ತುಂಬ ಸಮಸ್ಯೆ ಇದೆ.
ಖಂಡಿತ.
ಅಡಿಕೆ ಆದ್ರೆ ನಿಮ್ಮ ಗೆದ್ದರೆ ನೀವು ಯಾವ ರೀತಿ ಯೋಜನೆ ಮಾಡ್ತೀರಿ?
ಖಂಡಿತವಾಗಿಯೂ ಇಲ್ಲಿಯ ಪದ್ಮರಾಜ್ಗೆ ಇವತ್ತು ಎದುರಾಳಿಗಳು ಯಾರು ಅಂತ ಕೇಳಿದ್ರೆ, ಈ ಒಂದು ಜಿಲ್ಲೆಯಲ್ಲಿ, ಈ ಸುಳ್ಯ ತಾಲೂಕಿನಲ್ಲಿ ಏನಿದೆ, ನಾವು ಎದುರಿಸುವಂತ ಜ್ವಲಂತ ಸಮಸ್ಯೆಗಳೇ ಎದುರಾಳಿ ಅಂತ ನಾನು ಪರಿಗಣಿಸಿದ್ದೇನೆ. ಇಲ್ಲಿಯ ಏನು ಈಗ ಒಂದು ಕೃಷಿ ಪ್ರಧಾನವಾದಂತಹ ಪ್ರದೇಶ, ಇಲ್ಲಿಗ ಅಡಿಕೆಯ ಒಂದು ಅದಕ್ಕೆ ಬರುವಂತಹ ರೋಗಗಳಿರ್ಬೋದು ಅಥವಾ ಬೆಲೆಯಲ್ಲಿ ಕುಸಿತ ಕಂಡಿರುವಂಥದ್ದು. ಈ ಬೆಲೆ ಕುಸಿತ ಯಾವ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ್ರೆ, ಇದು ಇವತ್ತು ಕೇಂದ್ರ ಸರ್ಕಾರದ ತಪ್ಪು ಧೋರಣೆಯಿಂದಾಗಿ ಆಗಿರುವಂಥದ್ದು. ಇವತ್ತು ಬೇರೆ ಬೇರೆ ದೇಶಗಳಿಂದ ಅಡಿಕೆಯನ್ನು ಆಮದು ಮಾಡಿಕೊಂಡಿರುವುದರಿಂದ ಈ ಬೆಲೆ ಕುಸಿತ ಇದಾಗಿದೆ. ನಮ್ಮ ರೈತರನ್ನು ರಕ್ಷಿಸುವ ಹೊಣೆ ಈ ಸರ್ಕಾರದ ಆಗಬೇಕಿತ್ತು. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ನಮ್ಮ ಕೇಂದ್ರ ಸರ್ಕಾರದ ಕೆಲವೊಂದು ಕ್ರಮಗಳು ಇದಕ್ಕೆ ಆಗಿದ್ರಿಂದ ಈ ಒಂದು ಕುಸಿತ ಕಂಡ ಇದಾಗಿದೆ. ಇದಕ್ಕೆ ನಾವು ಆಗ್ರಹಿಸ್ತೇವೆ, ಕೂಡಲೇ ಇದನ್ನು ಆಮದನ್ನು ನಿಲ್ಲಿಸಿ ನಮ್ಮ ರೈತರಿಗೆ ಈ ಅಡಿಕೆಯ ಬೆಲೆಯ ಒಂದು ಪ್ರೋತ್ಸಾಹಧನವನ್ನು ಕೊಡಬೇಕನ್ನುವಂಥ ಒಂದು ಮಿನಿಮಮ್ ಬೆಂಬಲ ಬೆಲೆ ಅಂತ ನಾವೇನು ಹೇಳ್ತೇವೆ, ಇದನ್ನು ಕೊಡುವಾಗೆ ನಾವು ಪ್ರಯತ್ನ ಮಾಡ್ತೇವೆ. ಅದರ ಒಟ್ಟಿಗೆ ಈ ಅಡಿಕೆಗೆ ಬಂದಿರುವಂತಹ ನುಸಿ ರೋಗ, ಇನ್ನಿತರ ಹಲವಾರು ರೋಗಗಳು, ಇದರ ಬಗ್ಗೆ ಸಂಶೋಧನೆಗಳನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ಪುತ್ತೂರು, ಬೆಳ್ತಂಗಡಿ, ಸುಳ್ಯ ಬಹುಶಃ ಕೃಷಿ ಅಡಿಕೆಗೆ ಪ್ರಧಾನವಾದಂಥ ಪ್ರದೇಶ. ಈ ಒಂದು ಸಂಶೋಧನಾ ಕೇಂದ್ರ ಇಲ್ಲಿ ಆರೋಗ್ಯ ಒಂದು ಸ್ಥಾಪನೆ ಆಗುವಂತ ಅಗತ್ಯ ಇದೆ. ಇದಕ್ಕೆ ನಾವು ಕ್ರಮ ಏನು ನಾವು ಗೆದ್ದು ಬಂದ್ರೆ ಖಂಡಿತವಾಗ್ಲೂ ಇಲ್ಲಿ ಒಂದು ಸಂಶೋಧನಾ ಕೇಂದ್ರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಲಿಕ್ಕಿದ್ದೇವೆ. ಅದರೊಟ್ಟಿಗೆ ಈ ಎಂಡೋಸಲ್ಫಾನ್ನಿಂದ ಯಾರು ವಿಕ್ಟಿಮ್ಸ್ಗಳು ಇವತ್ತು ಆಗಿದ್ದಾರೆ ಈ ಒಂದು ಜಿಲ್ಲೆ ತಾಲೂಕುಗಳಲ್ಲಿ, ಇವರಿಗೊಂದು ಶಾಶ್ವತ ಪರಿಹಾರ ಸಿಗಬೇಕಂತದಲ್ಲಿ ನಾವು ಖಂಡಿತವಾಗ್ಲೂ ಸರ್ಕಾರದಲ್ಲಿ ಈ ಬಗ್ಗೆ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನು ನಾವು ಮಾಡಲಿಕ್ಕಿದ್ದೇವೆ. ಅದರ ಒಟ್ಟಿಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ತಾಲೂಕಿನಲ್ಲಿ ಆನೆಗಳ ಹಾವಳಿಗಳು ಕೂಡ ಇದೆ, ಬೆಳೆ ನಾಶ, ಬೇರೆ ಬೇರೆ ರೀತಿಯ ತೊಂದರೆಗಳಾಗ್ತಿದೆ. ಇದಕ್ಕೆ ಬೇಕಾದಂಥ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸರ್ಕಾರದಲ್ಲಿ ಒತ್ತಡವನ್ನು ಹಾಕುವಂಥ ಕೆಲಸ, ಮುಖ್ಯವಾಗಿ ಇವತ್ತು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳು ಈ ಇದರಲ್ಲಿ ಇರುವಂಥದ್ದು. ನಾನು ಹೇಳಿದಾಗೆ ಪ್ರತಿ ವರ್ಷ ಇಲ್ಲಿಯೂ ಕೂಡ ಸುಮಾರು 1,000ಕ್ಕಿಂತಲೂ ಮಿಕ್ಕಿ ಗ್ರಾಜುಯೇಟ್ಸ್ಗಳು ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ಇಲ್ಲೇ ಉದ್ಯೋಗಗಳು ಸಿಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಇಲ್ಲಿಗೆ ಇನ್ವೆಸ್ಟ್ಮೆಂಟ್ಗಳನ್ನು ಆಕರ್ಷಿಸಿ ಇಲ್ಲಿಯೇ ಕೆಲವೊಂದು ಉದ್ದಿಮೆಗಳನ್ನು ಸ್ಥಾಪನೆ ಮಾಡುವಂಥ ಕೆಲಸ, ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಮಂಗಳೂರಿನ ಲೋಕಸಭಾ ಕ್ಷೇತ್ರ ಪ್ರತಿಯೊಂದು ತಾಲೂಕುಗಳಲ್ಲಿ ಕೂಡ ಮಾಡುವಂಥದ್ದು ನಮ್ಮ ಮೊದಲ ಉದ್ದೇಶ ಕೂಡ ಇದೆ. ಇದನ್ನು ಮಾಡ್ತೇವೆ ಅನ್ನುವಂಥದ್ದು. ಅದರ ಒಟ್ಟಿಗೆ ಈ ನಮ್ಮ ತುಳುನಾಡಿನ ಒಂದು ಸಂಸ್ಕೃತಿ ಏನಿದೆ, ಇವತ್ತು ನಾವು ನೋಡ್ತೇವೆ ಎಲ್ಲರೂ ಕೂಡ ಬಹಳಷ್ಟು ಗೌರವದಿಂದ ಬಾಳುವಂಥದ್ದು, ಪರಸ್ಪರ ಗೌರವ ಕೊಟ್ಟು ಜಾತಿ ಧರ್ಮವನ್ನು ಮೀರಿ ಬದುಕುತ್ತಿರುವಂತಹ ಈ ತುಳುನಾಡಿನಲ್ಲಿ ಇವತ್ತು ಸ್ವಲ್ಪ ಮಟ್ಟಿಗೆ ಇದಕ್ಕೆ ತೊಂದರೆ ಆಗಿರುವಂಥದ್ದು. ಇದನ್ನು ಸರಿಪಡಿಸಿ ಈ ಒಂದು ನಮ್ಮ ಸಂಸ್ಕೃತಿ ಇದೆ, ದೈವ ದೇವರುಗಳ ನೆಲೆಬೀಡು ಅಂತ ನಾವು ಏನು ಹೇಳ್ತೇವೆ, ಇದರಿಂದ ನಮಗೆ ಟೂರಿಸಂ ಅನ್ನು ಇಲ್ಲಿಗೆ ಆಕರ್ಷಿಸುವಂತಹ ಶಕ್ತಿ ಇದೆ. ಅದನ್ನು ನಾವು ಮಾಡಬೇಕು. ಉದ್ಯೋಗಗಳ ಸೃಷ್ಟಿಯಾಗುತ್ತೆ. ಇವತ್ತು ಈ ಜಿಲ್ಲೆಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಹೆಡ್ ಕ್ವಾರ್ಟರ್ಸ್ ಯಾವುದು ಅಂತ ಕೇಳಿದ್ರೆ ಮಂಗಳೂರು ನಗರ. ಮಂಗಳೂರು ನಗರ ಇವತ್ತು 8:30 9 ಗಂಟೆ ಆಯಿತು ಅಂದ್ರೆ ಎಲ್ಲ ಮುಚ್ಚಿ ಆಗುತ್ತೆ. ಅಂದ್ರೆ ಈ ನಗರ 1:30 2 ಗಂಟೆ ತನಕ ಜೀವಂತವಾಗಿ ಇರಬೇಕಂತ, ಲವಲವಿಕೆಯಿಂದ ಕೂಡಿರ್ಬೇಕಾದಂತ ಒಂದು ನಗರ ಆಗಿ ಬೆಳೆಯುವಂಥದ್ದು. ಇದರಿಂದ ಉದ್ಯೋಗಗಳ ಸೃಷ್ಟಿಯಾಗುತ್ತೆ. ನಮ್ಮ ಮಕ್ಕಳು ದೇಶ ವಿದೇಶಗಳಿಗೆ ಹೋಗುವಂತ ಅಗತ್ಯ ಇರುವುದಿಲ್ಲ. ಇದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಗಳನ್ನು ಮಾಡುವಲ್ಲಿ ನಮ್ಮ ಪ್ರಯತ್ನ ಎಲ್ಲ ಯಾವತ್ತೂ ಇದೆ ಅಂತ ಹೇಳಿಕ್ಕೆ ಇಚ್ಛಿಸ್ತೇನೆ.
ನೀವು ಹೇಳ್ತಾ ಇದ್ರಿ ಬಿಜೆಪಿಯಿಂದ ಏನು ಅಭಿವೃದ್ಧಿ ಆಗಿಲ್ಲ ಅಂತ. ನಳಿನ್ ಕುಮಾರ್ ಕಟೀಲ್ ಹೇಳ್ತಾರೆ 1 ಲಕ್ಷ ಕೋಟಿ ಅನುದಾನ ಬಂದಿದೆ ಕಳೆದ 10 ವರ್ಷದಲ್ಲಿ. ಇದು ಯಾವ ಏನು ಹಾಗಾದ್ರೆ ಅವ್ರು ಏನು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು, ನಿಮಗೆ ಅದರಲ್ಲಿ 1 ಲಕ್ಷ ಕೋಟಿ ಬಂದಿದೆ ಅಂತ ಹೇಳ್ತೀರಲ್ಲ, ಯಾವ್ದು ಬಂದಿದೆ ನೀವು ಒಂದು ತೋರಿಸಿ. ಈಗ ನಾವು ಮೊನ್ನೆಯಿಂದ ಕೇಳ್ತಿದ್ದೇವೆ. ನಾವು ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಯಾರನ್ನು ದ್ವೇಷ ಟೀಕೆ ಇದನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಇದ್ದ ವಿಚಾರಗಳನ್ನು ನಾವು ಇಟ್ಕೊಂಡು ಜನರ ಮುಂದೆ ಹೋಗ್ತೇವೆ. ನೀವೀಗ ಸುಳ್ಯದವರು, ನೀವು ಮಂಗಳೂರು ಬರಬೇಕಂತ ಆದ್ರೆ ಪುತ್ತೂರಿಗೆ ಬಂದು ಮಾಣಿಯಾಗಿ ನೀವು ಮಂಗಳೂರಿಗೆ ಬರ್ತೀರಿ. ಇವತ್ತು ಮಾಣಿಯಿಂದ ನೀವು ಬಂಟ್ವಾಳ ತಲುಪಬೇಕಾದ್ರೆ ಈ ರಸ್ತೆ ಹೈವೇ ನಿರ್ಮಾಣ ಆಗ್ತಾ ಇದೆ. ಇದರಲ್ಲಿ ನೀವು ಹೋಗುವಾಗ ನಿಮ್ಗೆ ಏನು ಅನ್ನಿಸ್ತಿದೆ ಅನ್ನೋದನ್ನು ನಿಮ್ಮ ಪ್ರಾಮಾಣಿಕವಾದಂತಹ ಒಂದು ಏನು ನಿಮ್ಮ ಮನಸ್ಸಲ್ಲಿದೆ ಅದನ್ನು ನೀವು ಹೇಳಿದ್ರೆ ಸಾಕು, ನಾನು ಹೇಳ್ಬೇಕು ಅಂತ ಇಲ್ಲ. ನಾನು ಕಾರಲ್ಲಿ ಹೋಗ್ತೇನೆ, ಆದ್ರೆ ನಾನು ರಸ್ತೆ ಬದಲಾಯಿಸಿಕೊಂಡು ಹೋಗ್ತೇನೆ. ಅಲ್ಲಿ ಬರುವಂತ ಧೂಳು ಇದರಿಂದ ಅಲ್ಲಿ ಎಷ್ಟೋ ಬಡವರು ಆ ಬೈಕ್ನಲ್ಲಿ ಗಂಡ ಹೆಂಡತಿ ಮಕ್ಕಳನ್ನು ಕೂರಿಸಿಕೊಂಡು ಹೋಗ್ತಾರೆ. ಅವರ ಪರಿಸ್ಥಿತಿ ಯಾವ ರೀತಿ ಇರ್ಬೋದು, ಎಷ್ಟು ಅಪಘಾತಗಳಾಗಿರ್ಬೋದು, ಇದರ ಬಗ್ಗೆ ಎಲ್ಲ ನಿಮಗೆ ನೀವು ಹೋದವರಿದ್ರೆ ನಿಮ್ಮ ಅನುಭವಗಳನ್ನು ನೀವೇ ಬರೀರಿ ಅಂತ ಹೇಳಿಕ್ಕೆ ನಾನು ಇಚ್ಛಿಸ್ತೇನೆ. ಸೊ ನೀವು 1,000 ಕೋಟಿಗೆ ಇಲ್ಲಿ ಒಂದು ವಿಚಾರ ಹೇಳ್ಬೇಕು ಅಂತಾದ್ರೆ, ಇಲ್ಲಿ ಒಂದು ಮೀಸಲು ಕ್ಷೇತ್ರ. ಇಲ್ಲಿ ಕಳೆದ ಎಷ್ಟು ವರ್ಷಗಳಿಂದ ಬಿಜೆಪಿಯ ಶಾಸಕರುಗಳಿದ್ದಾರೆ, ಬಿಜೆಪಿಯ ಎಂಪಿಗಳಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಏನು ಒಂದು ಅಭಿವೃದ್ಧಿ ಕೆಲಸ, ನೀವು ಪತ್ರಕರ್ತ ಮಿತ್ರರು, ನಿಮಗೆ ಗೊತ್ತಿದೆ ಏನು ಅಭಿವೃದ್ಧಿ ಕೆಲಸ ಇಲ್ಲಿ ಆಗಿದೆ ಅಂತ ನೀವು ನಿಮಗೆ ಕೂಡ ಗೊತ್ತುಂಟು. ಅದರಿಂದ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೇನೆ, ನಿಮಗೆ ಏನಾದ್ರು ಗೊತ್ತಿದ್ರೆ ನೀವು ಹೇಳ್ಬೋದು.
ಶಾಲೆಗಳಲ್ಲಿ ಟಾಯ್ಲೆಟ್ ಇಲ್ಲ ಹೇಳ್ತಾ ಇದ್ದಾರೆ ಇಲ್ಲಿ ಸುಳ್ಯದಲ್ಲಿ ಹೆಣ್ಣುಮಕ್ಕಳ ಕಾಲೇಜ್. ಮೊನ್ನೆ ಆಸಿಡ್ ದಾಳಿಯಾದ ಶಾಲೆಯಲ್ಲಿ ಟಾಯ್ಲೆಟ್ ಇಲ್ಲ ಅಂತೇಳಿ ಪ್ರಿನ್ಸಿಪಾಲ್ ಇದು ಕೊಟ್ಟಿದ್ದಾರೆ.
ಸುಬ್ರಹ್ಮಣ್ಯ ಸಮೀಪ ನಕ್ಸಲರೆಲ್ಲ ಬರ್ತಾ ಇದ್ದಾರೆ. ಅಲ್ಲಿ ಸುಬ್ರಹ್ಮಣ್ಯ ಸಮೀಪ ಅಲ್ಲಿಯ ಜನರಿಗೆ ಆತಂಕ ಇದೆ. ಹಾಗೆ ಸರ್ಕಾರದ ವತಿಯಿಂದ ಏನಾದರೂ ಮಾಡ್ತೀರಾ ಅಂತ.
ಖಂಡಿತವಾಗ್ಲೂ ನಮ್ಮ ಹಿರಿಯ ನಾಯಕರಿದ್ದಾರೆ, ನಮ್ಮ ಹಿರಿಯ ನಾಯಕರುಗಳಿದ್ದಾರೆ, ಅವ್ರ ಹತ್ರ ನಾನು ಮಾತನಾಡ್ತೇನೆ. ಆ ಮುಖಾಂತರ ಇದರಲ್ಲಿ ಅರಣ್ಯ ಸಚಿವರಲ್ಲಿ ಈ ಕೂಡಲೇ ಅವರನ್ನು ಭೇಟಿಯಾಗಿ ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುವ ಹಾಗೆ ನಾವು ಖಂಡಿತವಾಗ್ಲೂ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ. ಅದರೊಟ್ಟಿಗೆ ಇನ್ನು ನಗರ ಬೆಳಿಬೇಕು ಅಂತಂದ್ರೆ, ಬೆಳೀತಾ ಇರ್ಬೇಕಾದ್ರೆ ಈ ಆಸ್ಪತ್ರೆಗಳು ಸುಳ್ಯ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರ್ಬೇಕಂದ್ರೆ, ನಾನು ಮೊನ್ನೆ ಸುಬ್ರಹ್ಮಣ್ಯ ಪ್ರದೇಶಕ್ಕೆ ನಾನು ಭೇಟಿ ಕೊಟ್ಟೆ. ಒಂದು ರಿಕ್ಷಾ ಡ್ರೈವರ್ ಅಪಘಾತದಲ್ಲಿ ಮೃತಪಟ್ಟರು. ಅದು ಏನು ಅಲ್ಲಿ ತೊಂದರೆ ಆಯ್ತು ಅಂತ ಹೇಳಿದ್ರೆ, ಅವರನ್ನು ಕೂಡಲೇ ಆಸ್ಪತ್ರೆ ಒಂದು ವೈದ್ಯಕೀಯ ಒಂದು ಇಮಿಡಿಯೇಟ್ ಆಗಿ ಅವರಿಗೆ ಇದು ಸಿಗ್ತಾ ಇದ್ರೆ, ನೆರವು ಸಿಗ್ತಾ ಇದ್ರೆ ಆ ಮನುಷ್ಯನನ್ನು ಬದುಕಿಸಲಿಕ್ಕೆ ಸಾಧ್ಯ ಇತ್ತು. ಇಲ್ಲಿ ವ್ಯವಸ್ಥೆಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಸರಿಯಾದ ಆಸ್ಪತ್ರೆಗಳು. ಇದನ್ನು ಮಾಡಬೇಕಾಗ್ತದೆ. ಇವತ್ತು ಸುಬ್ರಹ್ಮಣ್ಯ ಅಂತ ಹೇಳಿದ್ರೆ ಈ ಒಂದು ಭಕ್ತರನ್ನು ಸೆಳೆಯುವಂತ ಒಂದು, ಆದಷ್ಟು ಭಕ್ತರು ಪ್ರತಿನಿತ್ಯ ಭೇಟಿ ಕೊಡುವಂತ ಒಂದು ಸ್ಥಳ. ಇಲ್ಲಿ ಆಸ್ಪತ್ರೆಗಳ ಅಗತ್ಯ ಇದೆ, ಒಂದು ಸುಸಜ್ಜಿತವಾದಂತಹ ಆಸ್ಪತ್ರೆಗಳ ಅಗತ್ಯ ಇದೆ. ಇದನ್ನು ಮಾಡುವಂತ ಕೆಲಸ ನಮ್ಮ ಪ್ರಯಾರಿಟಿಯಲ್ಲಿ ಇರ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಿಮ್ಮವರೇ ಆರೋಗ್ಯ ಸಚಿವರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಈಗ ಇತ್ತೀಚೆಗೆ ಅವರ ಗಮನಕ್ಕೆ ಬಂದಿದೆ, ಅದು ಒಳ್ಳೆ ಕ್ರಮ ಏನೋ ಮಾಡಲಿಕ್ಕೆ ಏನೋ?
ಸ್ವಾಮಿ, ಖಂಡಿತವಾಗ್ಲೂ ನಮ್ಮ ಉಸ್ತುವಾರಿ ಸಚಿವರ ಗಮನದಲ್ಲೂ ಕೂಡ ಇದೆ, ಕಾಂಗ್ರೆಸ್ ಪಕ್ಷದವರ.